ಹತ್ತೊಂಬತ್ತು ಜನ ಗೆದ್ದಿರ್ಬೋದು, ಆದರೆ ಇಪ್ಪತ್ತು ಪರ್ಸೆಂಟ್ ಮತಗಳನ್ನು ಗಳಿಸಿದ್ದಾರೆ. ಪಾರ್ಲಿಮೆಂಟ್ ಚುನಾವಣೆಗೆ ಪಂಚರತ್ನ ಕಾರ್ಯಕ್ರಮ, ಜಲಧಾರೆ ಕಾರ್ಯಕ್ರಮ ಸುಮಾರು ಒಂದು ವರ್ಷ ಇಡೀ ರಾಜ್ಯಾದ್ಯಂತ ಸುತ್ತಿದ್ರು. ರಾತ್ರಿ ಒಂದು ಗಂಟೆ, ಎರಡು ಗಂಟೆ, ಮೂರು ಗಂಟೆ ಸಭೆ. ಜನರ ಒಂದು ಬೆಂಬಲ ಅಷ್ಟೊಂದು ಬಹಳ ಉತ್ಸಾಹದಲ್ಲಿ ಜನ ಅವತ್ತು ಬೆಂಬಲ ತೋರಿಸಿದ್ರು. ಆದರೆ ಕೊನೆ ಚುನಾವಣೆಗೆ ಒಂದಿನ ಎರಡು ದಿನ ಮುಂಚೆ ಗ್ಯಾರಂಟಿ ಅಂತ ಹೇಳಿ ಐದು ಗ್ಯಾರಂಟಿನೋ ನಾಲ್ಕು ಗ್ಯಾರಂಟಿನೋ ಹೇಳಿದರು. ಆ ಗ್ಯಾರಂಟಿಯಿಂದ ಬಡವರೆಲ್ಲ ಸಮಸ್ಯೆ ಬಗೆಹರಿದೋಗಿದೆ, ಜನ ಆನಂದವಾಗಿದ್ದಾರೆ ಅಂತ ಹೇಳಿ ನಮ್ಮ ಆಳುವ ಪಕ್ಷದ ನಾನು ಅದರ ಬಗ್ಗೆ ಚರ್ಚೆ ಮಾಡ್ತೇನೆ. ಹಳ್ಳಿಗಳಿಗೆ ಹೋಗಿ ನೋಡಬೇಕು, ಅವ್ರ ಸ್ಥಿತಿ ಏನಿದೆ ಅಂತ ಹೇಳಿ, ಅವರ ಸಂಕಷ್ಟಗಳನ್ನು ಏನು ಅನ್ನೋದನ್ನ ಅರ್ಥ ಮಾಡಿಕೊಳ್ಬೇಕಾದ್ರೆ ಹಳ್ಳಿಗಳಿಗೆ ಹೋಗಬೇಕು, ನೋಡಬೇಕು. ನಾನು ಹಳ್ಳಿಗೆ ಹೋಗ್ತೀನಿ ಅಂತ ಹೇಳಿ ಗುಲ್ಬರ್ಗಾದಲ್ಲಿ ಕಾರ್ಯಕ್ರಮ ಅನೌನ್ಸ್ ಮಾಡಿದ್ದೆ. ಅದರ ದುರಂತ ಏನು ತೊಂದರೆ ಆಯಿತು, ಅದರಿಂದ ನಾನು ಹೋಗ್ಲಿಕ್ಕೆ ಆಗಲಿಲ್ಲ. ಆದರೆ ಹೋಗ್ತೇನೆ. ಈಗ ನನಗೆ ಆರೋಗ್ಯ ಸುಧಾರಣೆ ಹೌದು, ಡಯಾಲಿಸಿಸ್ ಮಾಡ್ಕೊಳ್ತೇನೆ. ಡಯಾಲಿಸಿಸ್ ನೀನು ಮುಗದೆ ಹೋದ್ರು ಅನ್ನೋ ಪ್ರಶ್ನೆ ಇಲ್ಲ. ನಿಮ್ಮ ಮುಂದೆ ಇವತ್ತು ಮಾತಾಡ್ತಾ ಇದ್ದೇನೆ, ನೀವು ಅರ್ಥ ಮಾಡ್ಕೊಳ್ಬೋದು. ದೇವೇಗೌಡರಿಗೆ ಜ್ಞಾಪಕ ಶಕ್ತಿ, ಎಲ್ಲ ವಿಷಯನ ಯಾರ್ಯಾರು ಯಾವ ಸಂದರ್ಭದಲ್ಲಿ ಏನೇನು ಮಾಡಿದ್ರು ಅಂತ ಹೇಳಿ ಎಲ್ಲ ವಿಷಯವನ್ನ ಸವಿಸ್ತಾರವಾಗಿ ಮಾತನಾಡುವ ಜ್ಞಾಪಕ ಶಕ್ತಿಯನ್ನು ಭಗವಂತ ಕೊಟ್ಟಿದ್ದಾನೆ. ಈ ತೊಂಬತ್ಮೂರನೇ ವಯಸ್ಸಿನಲ್ಲಿ ನಾನೇನು ಇವತ್ತೊಂದು ಫ್ಲಾಗ್ ಹಾಯ್ಸ್ಟ್ ಮಾಡಲಿಕ್ಕೆ ಕುಮಾರಸ್ವಾಮಿ ಅವರು, ನಿಖಿಲ್ ಕುಮಾರಸ್ವಾಮಿ ನಮ್ಮ ಪಕ್ಷದ ನಾಯಕರಾಗಿರ್ತಕ್ಕಂಥ ಬಾಬಣ್ಣ ಬಾಬು ಅವರು ಇವರೆಲ್ಲ ಇಲ್ಲಿ ನಮ್ಮ ಅನೇಕ ಜನ, ನಾನು ಹೆಸರು ಹೇಳಿಲ್ಲ ಅಂತ ಭೋಜನ.
ಶಾಸಕರು ಜಫರುಲ್ಲಾ ಸಾಹೇಬರು, ಇನ್ನೂ ಅನೇಕ ಜನ ಇದ್ದಾರೆ. ನಾನು ಯಾರ್ಯಾರ ಹೆಸರು ಹೇಳಲಿಕ್ಕೆ, ಎಲ್ಲರ ಹೆಸರು ಹೇಳಲಿಕ್ಕೆ ಹೋಗಿ K R Pete M L A ಇದ್ದಾರೆ. ಹೀಗೆ ಅನೇಕ ಜನ ಮುಖಂಡರುಗಳು ಇದ್ದಾರೆ. ಒಂದು ನಮ್ಮ ಬಿಜಾಪುರ ಅಧ್ಯಕ್ಷರು ನಮ್ಮ ಎಮ್ ಎಲ್ ಎ ಇಲ್ಲೇ ಇದ್ದಾರೆ, ರಾಜು. ಹೀಗೆ ನಾನು ಒಬ್ಬರ ಹೆಸರನ್ನು ಹೇಳಿಲ್ಲ, ಕ್ಷಮೆ ಕೇಳ್ತೇನೆ, ದಯಮಾಡಿ ಕ್ಷಮಿಸಬೇಕು. ನಾನು ದಯ ಅನೇಕ ಜನ ತಿಳ್ಕೊಂಡಿದ್ರು ದೇವೇಗೌಡರು ಮುಗ್ದೇ ಹೋಯ್ತು ಅಂತೇಳಿ. ಏನೂ ಆಗಲ್ಲ. ನಾನು ಪಕ್ಷಕ್ಕೆ ಹೋರಾಟ ಮಾಡುವ ಶಕ್ತಿ ಇದೆ. ಡಯಾಲಿಸಿಸ್ ಮಾಡ್ತಾರೆ, ಏನು ದೊಡ್ಡ ವಿಷಯ ಅಲ್ಲ. ಒಂದು ಮೂರು ಗಂಟೆ ನಾಲ್ಕು ಗಂಟೆ, ಮೂರು ದಿನಕ್ಕೆ ಒಂದ್ಸಾರಿ, ನಾಲ್ಕು ದಿನಕ್ಕೆ ಒಂದ್ಸಾರಿ. That is not a big issue. ಅದರಿಂದ ಈ ಪಕ್ಷದ ಶಕ್ತಿಯನ್ನು ಹೆಚ್ಚು ಮಾಡಲಿಕ್ಕೆ ಈ ರಾಜ್ಯದಲ್ಲಿ ನಾನು ಏನೇನು ಮಾಡಿದ್ದೇನೆ ಹಿಂದೆ, ಮುಂದೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಸವಿಸ್ತಾರವಾಗಿ ಮಾತನಾಡ್ತಕ್ಕಂಥ ಒಂದು ಶಕ್ತಿಯನ್ನ ಆ ಪರಮೇಶ್ವರ ಕೊಟ್ಟಿದ್ದಾನೆ. ಆ ಕೆಲಸವನ್ನು ಮಾಡೋದ್ರ ಮುಖೇನ ಕುಮಾರಸ್ವಾಮಿಯವರ ನಾಯಕತ್ವದಲ್ಲಿ ಈ ಪಕ್ಷ ಮತ್ತೊಮ್ಮೆ ಈ ಜಾತ್ಯತೀತ ಜನತಾದಳ ಈ ರಾಜ್ಯದಲ್ಲಿ ಮತ್ತೊಮ್ಮೆ ತಲೆ ಎತ್ತಿ ನಿಲ್ಲಬೇಕು. ನಾವು ಇವತ್ತು ಎಂಟರಲ್ಲಿ ನಿಜ, ಇದರಲ್ಲಿ ಏನು ಮುಚ್ಚುಮರೆ ಏನಿಲ್ಲ. ನಾನೇ ಕುಮಾರಸ್ವಾಮಿಯವರನ್ನ ಏನು ಅವರು ಸುಮಾರು ಇಪ್ಪತ್ತಾರು ಸಾವಿರ ಕೋಟಿ ರೈತರ ಸಾಲ ಮನ್ನಾ ಮಾಡಿ ಅನೇಕ ಜನಪರ ಕಾರ್ಯಕ್ರಮ ತೆಗೆದುಕೊಂಡ್ರು. ಆ ಹದಿನಾಲ್ಕು ಹದಿನೈದು ತಿಂಗಳಲ್ಲಿ ದುರಂತ ಏನೆಂದ್ರೆ ಅವರು ಸರ್ಕಾರ ತೆಗೆದಿದ್ದು, ಇವತ್ತು ಯಾರು ಮಹಾನುಭಾವ ಮುಖ್ಯಮಂತ್ರಿ ಆಗಿದ್ದಾರೋ ಅವರೇ ಅವತ್ತು ಸರ್ಕಾರ ತೆಗೆದಿದ್ದು. ಹದಿನೆಂಟು ತಿಂಗಳು ಡೆಲ್ಲಿ ಕಳಿಸಿದ್ರು. ಏನೇನು ಮಾಡಿದ್ರೆಲ್ಲ ಗೊತ್ತಿದೆ ನನಗೆ. ಇವತ್ತೇನು ನಡೀತಾ ಇದೆ ಅನ್ನೋದ್ರ ಬಗ್ಗೆ ನಾನು ಚರ್ಚೆ ಮಾಡಲ್ಲ. ಆದರೆ ಸತ್ಯಕ್ಕೆ ಬೆಲೆ ಇದೆ, ಸತ್ಯನ ಮುಚ್ಚಲಿಕ್ಕೆ ಸಾಧ್ಯ ಇಲ್ಲ. ಒಂದಲ್ಲ ಒಂದಿನ ಹೊರಗೆ ಬರಲೇಬೇಕು. ಯಾರು ಯಾರು ತಪ್ಪಿಸ್ಕೊಳ್ಳಿಕ್ಕಾಗಲ್ಲ. ಅದರಿಂದ ದೈವದ ಆಟ ಇರುತ್ತೆ. ಮತ್ತು ಈ ಒಂದು ಕಟ್ಟಡವನ್ನ ಕಟ್ಟಬೇಕಾದ್ರೆ ಎಷ್ಟು ಶ್ರಮ ಆಯಿತು ವಿಶ್ಲೇಷಣೆ ಮಾಡಲಿಕ್ಕೆ ಹೋಗಲ್ಲ. ಇವತ್ತು ಈ ಕಟ್ಟಡದ ಹೆಸರು ನಾವು ಜಯಪ್ರಕಾಶ್ ನಾರಾಯಣ ಅವರು ಏನು ಎರಡನೇ ಸ್ವಾತಂತ್ರ್ಯಕ್ಕೆ ಈ ದೇಶದಲ್ಲಿ ಹೋರಾಟ ಮಾಡಿದರು. ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ಇಂದಿರಾ ಗಾಂಧಿ ಅವರು ನಮ್ಮನ್ನೆಲ್ಲ ಒಳಗೆ ಹಾಕಿದಾಗ ಆ ಸಂದರ್ಭದಲ್ಲಿ ಹೋರಾಟ ಮಾಡಿದಂಥ ಮಹಾನುಭಾವ ಮೊರಾರ್ಜಿ ದೇಸಾಯಿ ಅವರು, ಚಂದ್ರಶೇಖರ್ ಅವರು, ಅವತ್ತು ಎಲ್ಲರೂ ಅನೇಕ ಜನ, ಈವನ್ ಹೆಗ್ಡೆ ಅವರಿದ್ರು, ನಾನಿದ್ದೆ, ಸಿಂಧ್ಯಾ ಇದ್ರು, ನಾನು ಹೇಳ್ತಾ ಹೋಗ್ಬೋದು, ನಾಗಪ್ಪ ಆಳ್ವ ಅವರಿದ್ರು, ಎಂ ಚಂದ್ರಶೇಖರ್ ಇದ್ರು ಕರ್ನಾಟಕದಲ್ಲಿ. ಹೀಗೆ ಅನೇಕ ಜನ ಅವತ್ತು ನಾವು ಜೈಲೊಳಗಿದ್ವಿ. ಅದರಿಂದ ಆ ಹಳೆಯ ವಿಷಯಗಳನ್ನೆಲ್ಲ ನಾನೀಗ ಪ್ರಸ್ತಾಪ ಮಾಡಲಿಕ್ಕೆ ಹೋಗಲ್ಲ. ದಯಮಾಡಿ ಅನ್ಯತಾ ಭಾವನೆ ಮಾಡಬೇಡಿ. ಕುಮಾರಸ್ವಾಮಿ ಕೇಂದ್ರ ಮಂತ್ರಿಗಳಾಗಿದ್ದರು. ಇವತ್ತು ಈ ಪಕ್ಷದ ನಾಯಕತ್ವ ಯಾಕೆ ಅಂದ್ರೆ ಎರಡು ಸಾರಿ ಮುಖ್ಯಮಂತ್ರಿ ಆಗಿ ಅವರು ಪಡ್ಕೊಂಡಿರ್ತಕ್ಕಂಥ ಅನುಭವ ಅವರಿಗೆ ಈ ರಾಜ್ಯದ ಮೂಲೆ ಮೂಲೆ ಗೊತ್ತಿದೆ, ಜನಗಳ ಸಮಸ್ಯೆ ಗೊತ್ತಿದೆ. ಅದರಿಂದ ಅವರ ನಾಯಕತ್ವದಲ್ಲೇ ಮತ್ತೊಮ್ಮೆ ಜಾತ್ಯತೀತ ಜನತಾದಳ ಈ ರಾಷ್ಟ್ರದಲ್ಲಿ ತಲೆ ಎತ್ತಿ ನಿಲ್ಲಬೇಕು ಅನ್ನೋದು ನನ್ನ ಆಕಾಂಕ್ಷೆ, ಅಭಿಲಾಷೆ. ಇಷ್ಟನ್ನ ಈ ಸಂದರ್ಭದಲ್ಲಿ ಹೇಳಿ ಬಾಕಿ ವಿಷಯ ನಾಳೆ ಮಾತಾಡಿ ಅಂತ ಕುಮಾರಸ್ವಾಮಿ ಅವರಾಗಲೇ ಹೇಳ್ತಾ ಇದ್ದಾರೆ. ನನ್ನ ಮಾತನ್ನು ಮೊಟಕು ಮಾಡ್ತೇನೆ.